ನೋಡಿ, ಈ stainless steel vegetable cut ಮಾಡುವಂಥ ಪ್ಯಾನ್ ಇದೆಯಲ್ವಾ, ಇದನ್ನ ಕ್ಲೀನ್ ಮಾಡೋದಕ್ಕೆ ತುಂಬ ಈಸಿ, ತುಂಬ ಸುಲಭ. ಮತ್ತು ಇನ್ನೊಂದು ಏನು ಅಂತಂದರೆ 10 ವರ್ಷ ಹೋದರೂ ಇದು ಹಾಗೇ ಇರುತ್ತೆ, ಚೂರು ಹಾಳಾಗಲ್ಲ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ಅಡುಗೆ ಮಾಡುವ ಪ್ರತಿಯೊಬ್ಬರಿಗೆ ಬೇಕಾಗಿರುವಂಥ ಒಂದು ಅತ್ಯದ್ಭುತವಾಗಿರುವಂಥ ತುಂಬ ತುಂಬ ಇಂಪಾರ್ಟೆಂಟ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೇನೆ. ಅದೇನಂತಂದರೆ, ತುಂಬ ಜನ ನಾವು ತರಕಾರಿ ಕಟ್ ಮಾಡುವಾಗ ಏನು ಮಾಡ್ತೀವಿ ಅಂತಂದರೆ ಪ್ಲಾಸ್ಟಿಕ್ ತರಕಾರಿ ಕಟಿಂಗ್ ಪ್ಯಾನನ್ನು ಉಪಯೋಗ ಮಾಡ್ತೀವಿ ತುಂಬ ಜನ. ಆದರೆ ಇದರಷ್ಟು ಡೇಂಜರಸ್ ಇನ್ನೊಂದಿಲ್ಲ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆ ಪ್ಲಾಸ್ಟಿಕ್ ಅಂಶ ಇದೆಯಲ್ವ, ನಮ್ಮ ಹೊಟ್ಟೆ ಒಳಗಡೆ ಸೇರ್ತಾನೆ ಇರುತ್ತೆ. ಇದ್ರ ಬದಲು ಏನು ಮಾಡ್ಬೋದು? ಬೇರೆ ಏನಾದರೂ ಆಲ್ಟರ್ನೇಟಿವ್ಸ್ ಇದೆಯಾ? ಖಂಡಿತವಾಗ್ಲೂ ಇದೆ. ಏನಂತಂದರೆ ವುಡನ್ ಕಟಿಂಗ್ ಪ್ಯಾನ್ ಬರುತ್ತೆ, ಅಂದರೆ ಮರದ ಕಟಿಂಗ್ ಪ್ಯಾನ್ಸ್, ಅಂದರೆ ತರಕಾರಿ ಕಟ್ ಮಾಡುವಂಥ ಪ್ಯಾನ್ಸ್ ಬರುತ್ತೆ. ಅದು ಒಳ್ಳೆಯದು, ತೊಂದರೆ ಇಲ್ಲ. ಆದರೆ ಇದು ಕೂಡ ಏನು ಅಂತಂದರೆ ಜಾಸ್ತಿ ಟೈಮ್ ಬಾಳಲಿಕ್ಕೆ ಬರಲ್ಲ. ಮರದ ಕಟಿಂಗ್ ಪ್ಯಾನ್ ಯಾವಾಗ ಬೇಕಾದ್ರೂ ಉಪಯೋಗ ಮಾಡ್ಬೋದು. ನೀವು ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀರಾ ಅಂತಂದರೆ ಖಂಡಿತವಾಗ್ಲೂ ಉಪಯೋಗ ಮಾಡ್ಬೋದು. ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇನ್ನೊಂದು ಏನು ಅಂತಂದರೆ ಒಂದು 6 ತಿಂಗಳು ಆರಾಮ್ಸೆ ಯೂಸ್ ಮಾಡ್ಬೋದು. ಅದಾದ ನಂತರ ಅದರಲ್ಲಿ ನಾವು ತೊಳೆಯುವಾಗ ನೀರೆಲ್ಲ ಕೂತ್ಕೊಂಡು ಅದು ಬ್ರೇಕ್ ಆಗುವಂಥ ಅಥವಾ ಕಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದರ ಬದಲಾಗಿ ಒಂದು ಅದ್ಭುತವಾಗಿರುವಂಥ ಆಲ್ಟರ್ನೇಟಿವ್ಸ್ ಇದೆ. ಅದು ಏನು ಅಂತಂದರೆ ಸ್ಟೀಲ್ ಕಟಿಂಗ್ ಪ್ಯಾನ್. ಫಸ್ಟ್ ನಾವು ಪ್ಲಾಸ್ಟಿಕ್ ಕಟಿಂಗ್ ಪ್ಯಾನನ್ನು ಯಾಕೆ ಉಪಯೋಗ ಮಾಡಬಾರ್ದು ಅಂತಂದರೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ತರಕಾರಿ ಕಟ್ ಮಾಡುವಾಗ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಇರುತ್ತಲ್ಲ ಪ್ಲಾಸ್ಟಿಕ್ದು, ಅದು ತರಕಾರಿ ಒಳಗಡೆ ಸೇರುತ್ತೆ, ಅದರ ಮೂಲಕ ಅಡುಗೆಗೆ ಸೇರುತ್ತೆ, ಅದರ ಮೂಲಕ ನಮ್ಮ ಹೊಟ್ಟೆಗೆ ಸೇರುತ್ತೆ, ನಮಗೆ ಗೊತ್ತಾಗದೆ ಕೂಡ. ಇನ್ನೊಂದೇನು ಅಂತಂದರೆ, ಈ ಪ್ಲಾಸ್ಟಿಕ್ ಕಟಿಂಗ್ ಪ್ಯಾನಲ್ಲಿ ನಾವು ತೊಳೆಯುವಾಗ ಕರೆಕ್ಟಾಗಿ ಕ್ಲೀನ್ ಕೂಡ ಆಗಲ್ಲ, ಮತ್ತು ಅದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಸೇರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದು ಕೂಡ ನಮ್ಮ ಆರೋಗ್ಯಕ್ಕೆ ಎಫೆಕ್ಟ್ ಮಾಡುವಂಥ ಅಥವಾ ಆರೋಗ್ಯನ ಹಾಳು ಮಾಡುವಂಥ ಅಂಶಗಳನ್ನು ಹೊಂದಿರುತ್ತೆ. ಸೊ ಕ್ಲೀನ್ ಮಾಡೋಕ್ಕೆ ಸರಿಯಾಗಿ ಆಗದೆ ಇರೋದು ಕೂಡ ನಮ್ಮ ಹೆಲ್ತ್ಗೆ ಡೇಂಜರಸ್ ಆಗುವಂಥ ಚಾನ್ಸಸ್ ಇರುತ್ತೆ. ವುಡನ್ದು ನಾನು ಹೇಳಿದ್ದೀನಿ. ಇನ್ನು ಸ್ಟೀಲ್ ಕಟಿಂಗ್ ಪ್ಯಾನ್ದು ಅಡ್ವಾಂಟೇಜ್ ಏನು ಅಂತಂದರೆ, ಜಾಸ್ತಿ ಟೈಮ್ ಬರುತ್ತೆ, ಕ್ಲೀನಿಂಗ್ ಈಸಿ, ಮತ್ತು ಪ್ಲಾಸ್ಟಿಕ್ ಅಂಶ ಎಲ್ಲ ಹೊಟ್ಟೆ ಒಳಗಡೆ ಹೋಗುತ್ತೆ ಅನ್ನುವಂತಹ ನಮಗೆ ಟೆನ್ಷನ್ ಇರಲ್ಲ. ಇದು ಯಾವ ಥರ ಇರುತ್ತೆ, ಎಲ್ಲಿ ಸಿಗುತ್ತೆ, ಈ ವಿಡಿಯೋದಲ್ಲಿ ಎಲ್ಲದನ್ನ ಡೀಟೇಲ್ ಆಗಿ ಹೇಳ್ತೀನಿ. ಆ್ಯಕ್ಚುಲ್ ಆಗಿ ನಮ್ಮನೇಲಿ ಅದು ಸ್ವಲ್ಪ ಹಳೇದಾಗಿದ್ದು, ನಾನು ನಿನ್ನೆ ಮತ್ತೆ ಹೊಸದೊಂದು ತಗೊಂಡ್ಬಂದೆ. ಅದನ್ನ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ, ಎಲ್ಲಿ ತಗೋಬಹುದು ಅನ್ನೋದನ್ನು ಕೂಡ ಹೇಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ತುಂಬ ತುಂಬ ಉಪಯೋಗಕ್ಕೆ ಬರುವಂಥ ವಿಡಿಯೋ ಇದು. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂತಂದ್ರೆ ತುಂಬ ಜನ ಪ್ಲಾಸ್ಟಿಕ್ ಕಟಿಂಗ್ ಪ್ಯಾನನ್ನು ಉಪಯೋಗ ಮಾಡ್ತಾರೆ, ಅದು ತುಂಬ ತುಂಬ ಡೇಂಜರಸ್. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಬಗ್ಗೆ ನಿಮ್ಮ ಫೀಡ್ಬ್ಯಾಕ್ ಕೂಡ ಕೊಡಿ. ಹಾಗೆ ನಿಮ್ಗೇನಾದರೂ ಅಡುಗೆ ಮನೆಯ ಇನ್ನಷ್ಟು ಟಿಪ್ಸ್ಗಳು ಗೊತ್ತಿದ್ರೆ ಅದು ಕೂಡ ಶೇರ್ ಮಾಡೋಕ್ಕೆ ಮರಿಬೇಡಿ. ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇದೆ ಅದನ್ನು ಕಮೆಂಟ್ ಮೂಲಕ ನನಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಯಾಕಂತಂದರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ನಾನು ಮಾಹಿತಿ ಕೊಡುವಂಥ ಪ್ರಯತ್ನನ ಮಾಡ್ತೇನೆ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ ನನ್ನ ನೆಕ್ಸ್ಟ್ ವಿಡಿಯೋಗಳನ್ನು ಕೂಡ ನೀವು ಆರಾಮ್ಸೆ ನೋಡ್ಬೋದು, ಯಾಕಂತಂದ್ರೆ ನೋಟಿಫಿಕೇಶನ್ ಬರುತ್ತೆ. ಇನ್ನೊಂದು ಏನು ಅಂತಂದರೆ, ಫೇಸ್ಬುಕ್ಕಲ್ಲಿ ನನ್ನ ವಿಡಿಯೋ ನೋಡುವವರು ದಯವಿಟ್ಟು ನನ್ನ ಯೂಟ್ಯೂಬ್ Ammis Cookery ಅಂತ ಚಾನೆಲ್ ಅದನ್ನ ಸಬ್ಸ್ಕ್ರೈಬ್ ಆಗಿ. ತುಂಬ ಪ್ರಾಡಕ್ಟ್ ಲಿಂಕ್ಸ್ ಮತ್ತು ಇದ್ರ ಬಗ್ಗೆ ನಾನು ಹೇಳ್ತಾ ಇರ್ತೀನಿ ಅವಾಗವಾಗ. ಫೇಸ್ಬುಕ್ಕಲ್ಲಿ ನನಗೆ ಅದನ್ನ ಲಿಂಕ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಆದರೆ ಯೂಟ್ಯೂಬಲ್ಲಿ ನಾನು ಎಲ್ಲ ವಿಡಿಯೋದಲ್ಲೂ ನಾನು ಹೇಳುವಂಥ ಪ್ರಾಡಕ್ಟ್ಸ್ದು ಲಿಂಕ್ಸ್ ಹಾಕಿರ್ತೇನೆ. ನಿಮಗೆ ಬೈ ಮಾಡಬೇಕು ಅಂತಂದರೆ ಆರಾಮ್ಸೆ ಬೈ ಮಾಡ್ಬೋದು. Thanks ಎಲ್ರಿಗೂ.
ನೋಡಿ, ಇದು ರೀಸೆಂಟಾಗಿ ತಂದಿರುವಂಥದ್ದು stainless steel vegetable cutting pan. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ನಾನು ಇದನ್ನ ಓಪನ್ ಮಾಡಿರಲಿಲ್ಲ, ನಿಮ್ಗೊಂದ್ಸರಿ ತೋರಿಸಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕಂತಂದರೆ ನಾನು ನೋಡಿದಾಗೆ ತುಂಬ ಜನ ಈ ಪ್ಲಾಸ್ಟಿಕ್ ಕಟಿಂಗ್ ಪ್ಯಾನ್ ಇರುತ್ತಲ್ವ, ವೆಜಿಟೇಬಲ್ ಕಟಿಂಗ್ ಪ್ಯಾನ್ ಇರುತ್ತಲ್ವ, ಅದನ್ನೇ ಉಪಯೋಗ ಮಾಡ್ತಾರೆ. ಅದು ತುಂಬ ಅಂತಂದರೆ ತುಂಬ ಡೇಂಜರಸ್. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳುವಂಥ ಅವಶ್ಯಕತೆ ಇಲ್ಲ, ನಿಮಗೆಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಈ ಕಟಿಂಗ್ ಪ್ಯಾನ್ ಇದರದ್ದು ಏನಂತಂದರೆ ಇದು ತುಂಬ ಅಂತಂದರೆ ತುಂಬ ಡ್ಯೂರಬಿಲಿಟಿ ಇದೆಯಲ್ವ, ತುಂಬ ಬಾಳಿಕೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂತಂದರೆ ಒಂದು ಸರಿ ನೀವು ಇದನ್ನ ತಗೊಂಬಂದರೆ ಕ್ಲೀನ್ ಮಾಡೋದಕ್ಕೆ ಈಸಿ, ಕಟ್ ಮಾಡೋದಕ್ಕೆ ಕೂಡ ಚೆನ್ನಾಗಿರುತ್ತೆ ಮತ್ತು ಎಷ್ಟು ವರ್ಷ ಆದರೂ ಹಾಳಾಗಲ್ಲ. ಇದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಇದಕ್ಕೆ ಆಲ್ಮೋಸ್ಟ್ ಇದು 1400, 1500 ಅಂತ ಇತ್ತು. ಆದರೆ ನಾವೊಂದು 900 ರುಪೀಸ್ ಅಂದರೆ 900 ರೂಪಾಯಿ ಏನೋ ಕೊಟ್ಟು ತೊಗೊಂಬಂದಿದ್ದೀವಿ. ನಿಮಗೆ ಅಷ್ಟು ದುಡ್ಡು ಕೊಟ್ಟರು ಬೇಜಾರಾಗಲ್ಲ, ಯಾಕಂತಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ನೀವು ಯಾವುದೇ ವಸ್ತು ಪಾತ್ರೆ ಏನೇ ತೊಗೊಂಬಂದರೂ ಫಸ್ಟ್ ಒಂದ್ಸರಿ ಕ್ಲೀನಾಗಿ ಸೋಪ್ ಹಾಕಿ ತೊಳೆದ್ಬಿಟ್ಟು ಕೊನೆಗೆ ನೀವು ಉಪಯೋಗ ಮಾಡುವಂಥದ್ದು. ಇನ್ನು ನೀವು ಸಾಫ್ಟಾಗಿ ಬ್ರಷ್ ಇರುತ್ತಲ್ವ, ಅದರ ಸಹಾಯದಿಂದ ಕ್ಲೀನಾಗಿ ತೊಳೆದ್ಬಿಟ್ಟು ನೀವು ಉಪಯೋಗ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ ಇದರಲ್ಲಿ ಹ್ಯಾಂಗಿಂಗ್ ಮಾಡೋಕ್ಕೆ ಕೂಡ, ಅಂದರೆ ಇದನ್ನ ಈ ಇದಿರುತ್ತಲ್ವ, ಹೋಲಿರುತ್ತಲ್ವ, ಅದರಲ್ಲಿ ನಾವು ವಾಲ್ಗೆ ಹ್ಯಾಂಗ್ ಮಾಡಿ ಕೂಡ ಇಡ್ಬೋದು. ಇದನ್ನ ನೀವು ಆನ್ಲೈನಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಲಿಂಕ್ ಹಾಕಿರ್ತೇನೆ, ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಆನ್ಲೈನ್ ಶಾಪ್ಗಳೆಲ್ಲ ಇರುತ್ತಲ್ವ, ಅದರಿಂದ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಪರ್ಚೇಸ್ ಮಾಡೋದ್ರಿಂದ ಒಂದು ಉಪಯೋಗ ಏನು ಅಂತಂದರೆ ನಿಮಗೆ ರೇಟ್ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ, ನಿಮಗೆ ತುಂಬ ಕಮ್ಮಿಗೆ ಸಿಗುತ್ತೆ. ಸೊ ನೀವು ಇಲ್ಲದಿದ್ದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ. ಒಂದು ವೇಳೆ ಇಲ್ಲದಿದ್ದರೆ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ಗಳ ಶಾಪ್ಗಳು ಇರುತ್ತಲ್ವ, ಅಲ್ಲಿ ಹೋಗಿ ಕೇಳಿದರೂ ಸಿಗ್ಬೋದು, ಚೆಕ್ ಮಾಡಿ. ಕಟ್ ಮಾಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡಿ. Thanks ಎಲ್ರಿಗೂ.